ಇವ್ರ ಹೆಸರು ದುರ್ಗೇಶು, ದೀಪಕ್ಕು ಇಲ್ಲ ಅಲ್ಲ ಇವ್ರ.
ಹೌದು, ಅವ್ರ ಶೋಗೋಸ್ಕರ ದೀಪಕ್ ಅಂತ ಮಾಡ್ಕೊಂಡಿರೋದು ಶೋಕಿ.
ಭಯ ಆಗಿಲ್ವಾ?
ಭಯ ಆಗ್ಲಿಲ್ಲ, ನಮ್ಮ ಭಾವ ಇದ್ರಲ್ಲ ಡಿವಿ.
ಫೈನಲಿ ನೀರ್ ಸಿಕ್ತು.
ಎಲ್ಲ ನಮ್ಮ ಡಿವಿಯನ್ಸ್ ಅವ್ರ ಬ್ಲೆಸ್ಸಿಂಗ್ಸ್ ಇರೋ ಗಂಟ ನಾನು ಚೆನ್ನಾಗಿರ್ತೀನಿ.
ದೀಪು, ನಾವೆಲ್ಲ ಹೋಗ್ತಾ ಇದೀವಿ ಇವತ್ತು?
Yedakumeri tunnel.
Very good, ಗೊತ್ತಿದೆ ತಾನೆ?
ಆಸ್ಟ್ರೇಲಿಯಾ ಅಲ್ಲಿ.
ಏಯ್, ನನ್ಗೊಂದು ಕಮೆಂಟ್ ಬಂದಿದೆ ನಿಮ್ ಬಗ್ಗೆ, ಕೇಳಲಾ?
ಹಾ, ಡಿವಿನೇ ಕೇಳ,
ನಿಮ್ನ ಕೇಳ, ಡಿವಿನ್ ಕೇಳ. ನೀವ್ ಯಾಕೆ ಡಿವಿನ್ ದೀಪೇಶ್ ದುರ್ಗೇಶ್ ಅನ್ನೋದು?
ದೀಪೇಶ್ನ ದುರ್ಗೇಶ್ನ ಕೇಳ್ಬೇಕು.
ಏ, ಯಾಕೆ ಬೇಬಿ ನಿನ್ಗೆ ದುರ್ಗೇಶ್ ಅಂತ ಕರೆಯೋದು?
ಅದ್ ಯಾಕೆ ಅಂದ್ರೆ
ಕೇಳ ಅವಳನ್ನ ಯಾರು ಕರೀತಾರೋ ಅವ್ರನ್ನ ಕೇಳ್ಬೇಕಪ್ಪ ನೀನು.
ಮದ್ವೆ ಟೈಮಲ್ಲಿ ಚೇಂಜ್ ಮಾಡಿರೋದು ಅಂತ ಅಂದ್ಬಿಟ್ಟು.
ಈಗ ಹಲೋ,
ಏನೋ ದೀಪಕ್ ಅಂತ ಇಟ್ಕೊಂಡೆ ನಿಮ್ ಡ್ಯಾಡಿ ಕೊಟ್ಟು ಮದ್ವೆ ಮಾಡಲ್ಲ ಅಂತ ದುರ್ಗೇಶ್ ಅಂತ ಇಟ್ಕೊಂಡ್ ಮದ್ವೆ ಮಾಡ್ಕೊಂಡಿರೋದು ಅಂತ.
ಈಗ ಇದು ಲೊಕೇಶನ್ ಕಳ್ಸಿದೀನಿ, Yedakumeri ಟನಲ್. ಅಲ್ಲಿಗೆ ಹಾಕೊಂಬಿಡು ಮ್ಯಾಪು, ಒಟ್ಟಿಗೆ ಹೋಗ್ತಾರೆ.
ನಾವೇ
ಅಕಸ್ಮಾತ್ ನಮ್ ಕಾರ್ ಕಾಣಿಸಿಲ್ಲ ಅಂದ್ರು ನೀನು ಆರಾಮಾಗಿ ಬರ್ಬೋದು. ಸರಿ ಸರಿ ಸರಿ.
ಆಕ್ಚುಲಿ ಇವ್ರ ಹೆಸರು ದುರ್ಗೇಶು, ದೀಪಕ್ಕು ಇಲ್ಲ ಅಲ್ಲ ಇವ್ರ.
ಹೌದು, ಅವ್ರ ಶೋಗೋಸ್ಕರ ದೀಪಕ್ ಅಂತ ಮಾಡ್ಕೊಂಡಿರೋದು ಶೋಕಿ.
ದುರ್ಗೇಶ ಅವ್ರ ಹೆಸರು, ರಿಯಲ್ ಹೆಸರು. ಏನ್ ಬೇಬಿ ನಿನ್ ಹೆಸರು?
ಸ್ಟೈಲಾಗಿ ದೀಪಕ್ ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ, ಬಟ್ ದುರ್ಗೇಶ್.
ದುರ್ಗಾಂಬ ಟ್ರಾವೆಲ್ಸ್ಗಳಿದ್ಯಾ? ನಮ್ದೇ ಅದು.
ಹಾ,
ಓ, ತೇಜಸ್ವಿನಿ ಹೆಸರು ಕೇಳಿದ್ಯಾ? ಅಲ್ಲಿ ಹೋಗಿದ್ದಲ್ವಾ, ಅದೆಲ್ಲ ನಂದೇನೆ. ತೇಜು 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 ಮಸಾಲ,
ಊರು ತುಂಬಾ ತೇಜಸ್ವಿನಿ ಇದಾರೆ, ಏನ್ ತೊಂದ್ರೆ?
Tejaswini boat house.
Teju masala ಇದೆಲ್ಲ, ಅದೆಲ್ಲ ನಮ್ದೇ.
ಏ ನನ್ ಫೇವ್ರೆಟ್ ಅಪ್ಪ ಅದಲ್ಲಿ.
ಕಬಾಬ್ ಪುಡಿ
ಹಾ, ಎಲ್ಲ ನಮ್ದೇ. ಹಂಗೇಳಕ್ಕಾಗುತ್ತಾ? ಹಾ, ಹಂಗೇಳಕ್ಕಾಗುತ್ತಾ ಉಜ್ಜು?
ಅದೇ ಹೇಳ್ತಾ ಇದಾರಲ್ಲ.
ಮಚ್ಚ, ನ್ಯೂಟ್ರಲ್ಗೆ ಹಾಕೊಂಡು ಸುಮ್ಮನೆ ಒಂದ್ಸರಿ ಗಾಡಿ ಆಫ್ ಮಾಡ್ಬಿಟ್ಟು ಆನ್ ಮಾಡು.
ನಾನು
ಏ ಯಾಕೋ
ಈ ಕನ್ಸೋಲ್ ಆಫ್ ಆನ್ ಆದ್ರೆ ಆಡಿಯೋ ಕನೆಕ್ಟ್ ಆಗುತ್ತೆ.
ನೋಡಿ ಈ ತರದೆಲ್ಲ ಮಾಡೋದು. ಆಫ್ ಮಾಡು, ಆನ್ ಮಾಡು ಗಾಡಿನಂತ.
ಅಯ್ಯೋ, ನಾವ್ ಫ್ಯಾಮಿಲಿ ಎಲ್ಲ ಇದ್ದಾಗ ಏನಕ್ ಬೇಕಿತರ ಎಲ್ಲ ನಿನ್ಗೆ ದೀಪೇಶ್?
ಬೇಡ ಬೇಡ, ಆನ್ ಆಗೇ ಇರುತ್ತೆ ಗಾಡಿ, ಆನ್ ಆಗಿರುತ್ತೆ ಗಾಡಿ, ಆಫ್ ಆಗಲ್ಲ.
ನೀವಿಬ್ರೇ ಬಂದಾಗ ಏನೋ ಏನೋ ಮಾಡ್ಕೊಳ್ಬೋದಲ್ಲ.
ಆ ಓನರು ಧ್ರುವ ತಾರೆ ಓನರು ಫುಲ್ಲು ಕಾಂಪ್ಲಿಮೆಂಟ್ಸ್ ಡಿವಿಗೆ ಇವತ್ತು. ಏನ್ ಕಾಲೇಜ್ ಹುಡುಗ ತರ ಕಾಣಿಸ್ತಾ ಇದ್ದೀರಾ, ಏನ್ ಇಷ್ಟ ಹೆಂಗ ಕಾಣ್ತಾ ಇದ್ದೀರಾ ಅಂತ.
ಓ, ನನಗಿಲ್ಲಿ ಡಿವಿ ಕಾಣಿಸ್ಲ, ಅಲ್ಲೆಲ್ಲೋ ಆಕಾಶದಲ್ಲಿ ಕಾಣಿಸ್ತಿದಾರೆ ಆಕ್ಚುಲಿ.
ಎಲ್ ಬೇಬಿ, ಏನ್ ಬೇಬಿ,
ಆ ಯಪ್ಪಂಗೆ ಏನು ಸಪ್ರೇಟ್ ಆಗಿ ಇವತ್ತು ಚೆನ್ನಾಗಿ ಕಾಣಿಸ್ಬಿಟ್ಟಿದ್ದೀನಿ.
ಎಲ್ಲಿ ತೋರ್ಸು ನಿನ್ ಫೇಸ್ ಹಂಗೆ ಸ್ವಲ್ಪ.
ಏನ್ರ ಇದೆ?
ನೀವು ಡ್ರೈವಿಂಗ್ ಹೆಂಗ್ ಕಲ್ತಿದ್ದು?
ನಾನು ನಮ್ಮ ಡ್ಯಾಡಿ ಓಡ್ಸೋದು ನೋಡ್ಸಿ ನೋಡಿ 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 ಕಲ್ತಿದ್ದು ಅಷ್ಟೇ.
ಹಾ,
ನೋಡ್ಕೊಂಡೆ ಕಲ್ತ್ಕೊಂಡ್ಬಿಟ್ಟೆ.
ಯಾರು ಹೇಳ್ಕೊಟ್ಟಿಲ್ಲ ನೋಡು, ಹಂಗೆ ಕಲ್ತ್ಬಿಡ ಗದ್ದೆ ಏನು.
ಅಷ್ಟೇ, ಎಲ್ಲಾ ಬಾಯ್ಸು ಹಂಗೇನೆ,
ಯಾರು ಕಲ್ಸಲ್ಲ ನಮ್ಗೆ.
ನೀವು ಡ್ರೈವಿಂಗ್ ಸ್ಕೂಲ್ ಹೋಗಿಲ್ಲ,
ಎಲ್ಲಾ ಬಾಯ್ಸು ಹಂಗೆ.
ಇಲ್ಲ,
ಮತ್ ನಿಮ್ಗೆ ಹೆಂಗ್ ಗೊತ್ತು ಕ್ಲಚ್ ಬಿಡಿ, ಗೇರ್ ಹಾಕು,
ನಾನು ಡ್ಯಾಡಿ ಓಡಿಸ್ತಾ ಇರ್ತಾರ ನೋಡ್ಕೊಂಡಿದ್ದೆ.
ಕಾಲೆಲ್ಲ?
ಹಾ
ಹಾ, ಅದೇನೋ ಮೂರು ಪೆಡಲ್ ಅಂತ ನೋಡ್ಕೊಂಡಿರ್ತಾನೆ, ಏನಕ್ಕೆ ಒತ್ತಾವ್ರೆ ಅಂತ
ಆಮೇಲೆ
ಹಾ, ಹಿಂಗ್ ಒತ್ಬಿಟ್ಟು ಹಿಂಗ್ ಹಾಕ್ಬೇಕು ಅಂದ್ಬಿಟ್ಟು ನೋಡ್ತಾ ಇದ್ದೆ.
ಗೊತ್ತಾಯ್ತದೆ.
ನಾನು ಹಂಗೆ ಒತ್ಬಿಟ್ಟು ಹಾಕ್ದೆ. ನಮ್ಮ ಡ್ಯಾಡಿಗೆ ಗೊತ್ತಿಲ್ಲದಾನೆ ಒಂದ್ಸರಿ ಕಾರು ತಗೊಂಡ್ ಹೋಗ್ಬಿಟ್ಟಿದೆ ಸ್ಟಾರ್ಟಿಂಗ್ ಅಲ್ಲಿ.
ಹಾ, ಯಾವ ಕ್ಲಾಸಲ್ಲಿ ನೀವು ಅವಾಗ?
ನಮ್ಮ ಡ್ಯಾಡಿಗೆ ಗೊತ್ತಿಲ್ಲ. ನಾನೊಂದು ಸಿಕ್ಸ್ತ್ ಸೆವೆಂತ್ ಅಲ್ಲಿದ್ದೆ.
ಅವಾಗ ಯಾವ ಕಾರ್? ಮ್ಯಾನ್ಯಲ್ 800.
800 ಇತ್ತು ನನ್ನ ಮಾರುತಿ 800.
ಏ ಸೌಂಡ್ ಕಮ್ಮಿ ಕೊಡು.
ಸೊ 800 ಅಲ್ಲಿ ನಾನು ತಗೊಂಡು ಹೋಗ್ಬಿಟ್ಟಿದ್ದೆ. ಬಟ್ ಆಮೇಲೆ ನಮ್ಮ ಡ್ಯಾಡಿಗೆ ಗೊತ್ತಿಲ್ಲ ನಾನು ಓಡ್ಸಕ್ ಬರುತ್ತೆ ಅಂತ. ಆಮೇಲೆ ನಾನು ಓಡಿಸ್ದೆ, ಓಡಿಸ್ತಾ ಇದ್ದೀನಿ ಅಂತ. ಅವಾಗ
ಆಮೇಲೆ ನೀವು ಗಾಡಿ ಎಲ್ಲ ಆಫ್ ಎಲ್ಲ ಮಾಡಿಲ್ವಾ? ನಿಮ್ಗೆ ಸ್ಲೋ.
ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇದಾಯ್ತು, ಅಂದ್ರೆ ಕ್ಲಚ್ ಬಿಡ್ತಾ ಇದ್ರೆ ಆಫ್ ಆಗಿ 2-3 ಸರಿ ಗೊತ್ತಾಯ್ತು, ಹಿಂಗ್ ಬಿಟ್ರೆ ಆಫ್ ಆಗುತ್ತೆ, ಆಫ್
ಕ್ಲಚ್ ಗೇರ್ ಎಲ್ಲ
ತೇಜು, ಅದ್ ಗರ್ಲ್ಸ್ ಗಿರೋ ಲೈಕ್ ಇವಾಗ ಗರ್ಲ್ಸ್ ಹೆಂಗೆ ಅಮ್ಮ ಮನೆ ಕೆಲಸ ಮಾಡ್ತಾ ಇದ್ರೆ ನೋಡ್ ಕಲ್ತ್ಕೊಂತಾರೆ, ಬಾಯ್ಸ್ ಹಂಗೆ ಅಷ್ಟೇ.
ಆಗುತ್ತೆ. ಏನು
ಇಲ್ಲ ಇಲ್ಲ,
ಅದ್ರಲ್ಲಿ ಏನ್ ದೊಡ್ಡ ವಿಷಯ ಇದೆ ತೇಜು?
ಏ ಹುಚ್ಚಿ, ಅದ್ ಇವಾಗ ತಿರ್ಗಾ ಗೇರ್ ಹಾಕಕ್ಕೆ ಕ್ಲಚ್ಚೇ ಒತ್ತಬೇಕು, ಆಮೇಲೆ ತಿರ್ಗಾ ಗಾಡಿ ಆಫ್ ಮಾಡ್ಬಾರ್ದು.
ಇವಾಗ ನಾವು ಹಂಗೆ ಅಲ್ವಾ, ನಮ್ ಲೈಕ್ ನಮ್ ಪೇರೆಂಟ್ಸ್ ಮಾಡಿದ ಕೆಲಸ ನಾವ್ ಕಲ್ತ್ಕೊಂಡ್ ಮಾಡ್ತೀವಲ್ಲ, ನಮ್ಗೇನ್ ಹೇಳ್ಕೊಡ್ತಾರ?
ನಾನ್ ಮೋಹನ್ ಆನ್ಸರ್ ಕೊಡ್ತಾರಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹಿಂಗೆ ಎಲ್ಲ ಹುಡುಗರು ಇದೇ ಆನ್ಸರೇ ಕೊಡೋದು ನೀನು ಅಂದ್ರೆ ಪ್ರಾಪರ್ ಹುಡುಗರು.
ಗಾಡಿನೂ ಅಷ್ಟೇ, ಕಾರು ಅಷ್ಟೇ, ಯಾರು ನಂಗೆ ಕಲ್ಸಿಲ್ಲ. ಸೈಕಲ್ ಓಡಿಸ್ತಾ ಇದ್ದಲ್ಲ, ಸೊ ಗಾಡಿನೂ ಹಂಗೆ ಸೈಕಲ್ ಓಡಿಸೋ ಥರನೇ ಫಸ್ಟ್ ಸ್ವಲ್ಪ ಹಂಗೆ ಗೇರ್ ಮಾತ್ರ ಅಷ್ಟೇ, ಇನ್ನೆಲ್ಲ ಬ್ಯಾಲೆನ್ಸಿಂಗ್ ಎಲ್ಲ ಸೈಕಲ್ ಥರನೇ.
ನಾನ್ ಕೇಳ್ತೀನಿ ದೀಪು ಇವಾಗ, ಯುಗ ನನ್ನ ಕೇಳ್ತೀನಿ ನಾನು ಇವಾಗ,
ಸೊ ಆಟೋಮೆಟಿಕ್ ಹಂಗೆ ಎಲ್ಲ ಹಂಗೆ ಕಲ್ತು.
ನನ್ನ ಕೇಳು, ಅವನು ಅದೇ ಹೇಳ್ತಾನೆ.
ನೋಡೋಣ ಅವನ ಅದ್ ಹೇಳ್ಬಿಟ್ರೆ ಅಷ್ಟೇ.
ಎಲ್ಲ ಹುಡುಗರು ಅದೇ ಹೇಳೋದು.
ಡ್ರೈವರ್ ಕ್ಲಾಸ್ಗೆ ಹೋಗಿ ಯಾರು ಕಲಿತಾರೆ? ಅದೇ ಇವಾಗಿರೋ ಮೇ ಬಿ
ಇವ್ರಿಗೆಲ್ಲ 100 100 ಅವರ್ ಕಲ್ಸಿದ್ರು ಕಲಿಯಕ್ಕಾಗಲ್ಲ ಮಚ್ಚ.
ಓ, ನಿನಗ್ 3 ಅವರ್ ಕುಕಿಂಗ್ ಹೇಳ್ಕೊಡ್ತೀನಿ, ಮತ್ತೆ ನೀನ್ ಕಲ್ತ್ಕೊಂಡ್ ನೋಡೋಣ. ಇವಾಗ ಮಾತಾಡು.
కావాల్సినట్టే 3 మినిట్స్ లో కలుగుంటాం.
ಹಾ, ಕಾವಲ್ಸಂಟೆ ಏನು ಕಲ್ತ್ಕೊಂಡ್ಬಿಡ್ತೀಯ.
ಅಲ್ಲದೆ ಉಜ್ಜು ಕಲ್ಸಿರೋರು, ಅವ್ರ ಡ್ಯಾಡಿ ಕಲ್ಸಿರೋರು ಒಬ್ಬರೇ ಟ್ರೈನರು.
ಉಜ್ಜು, ನೀನು ಹಿಂಗೆ ಕಲ್ತಿದ್ದಾ?
ಅವಾಗ ಅವ್ರ ಡ್ಯಾಡಿ ಕಲ್ಸಿರೋರು, ಇವಾಗ ಅವ್ರಿಗೆ ಏಜ್ ಆಗ್ಬಿಟ್ಟಿದೆ.
ಹೌದಾ?
ಆ ಉಜ್ಜು ಕಲ್ಸಿರೋರು ಅವ್ರೆ.
ಹಾ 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 ಹಾ.
ಇಬ್ಬರಿಗೂ ಸ್ಲೋ ಆಗಿ ಹೋಗಕ್ ಕಲ್ಸಿದ್ದಾರೆ. ಸುಮ್ಮನೆ ಹೆಂಗೆ ಸ್ಲೋ ಆಗಿ ಹೋಗೋದು,
ಏಯ್,
ಸೆಕೆಂಡ್ ಗೇರ್ ಮೇಲೆ ಹಾಕೋದು ಹೇಳ್ಕೊಟ್ಟೆ.
ಸೆಕೆಂಡ್ ಗೇರಲ್ಲಿ ಆಗ್ಬಾರ್ದು, ಫಸ್ಟ್ ಸೆಕೆಂಡ್ ಅಲ್ಲೇ ಇರ್ಬೇಕು.
ಅದೇ ಕರೆಕ್ಟ್ ಕಲಿಯೋವಾಗ.
ಅದ್ರ ಮೇಲೆ ಹಾಕಿದ್ರೆ
ಬೇಬಿ ಸುಮ್ಮನೆ ಇರು.
ಇಲ್ಲ, ಇವ್ರ ತರ 120 ಅಲ್ಲಿ ಫುರ್ರ್ ಅಂತ ಹೋಗ್ಬೇಕು ಕಾರ್ ಮೇಲೆ ಇಟ್ಕೊಂಡು ತಲೆ ಮೇಲೆ.
ಹಾ, First gear second gear proper ಆಗ್ಬೇಕು, ಆಮೇಲೆ ಥರ್ಡ್ ಫೋರ್ತ್.
ಅಲ್ಲ, ಪೈಲಟ್ ಪಕ್ಕ ಕುತ್ಕೊಂಡ್ ಹಂಗೆ ಫ್ಲೈಟ್ ಓಡ್ಸೋದು ಕಲ್ತ್ಕೊಂಡ್ಬೋದಲ್ಲ ಮತ್ತೆ ಇಬ್ರುನು.
ಕೂರ್ಸಕ್ ಬಿಡಲ್ಲ, ಅವ್ರ ಕಾಕ್ಪಿಟ್ ಓಡೋದೇ ಬಿಡಲ್ಲ, ಡೋರ್ ಹಾಕೊಂಡಿರ್ತಾರೆ.
ಕೂರ್ಸ್ಬೇಕಲ್ಲ, ಕೂರ್ಸಿಲ್ಲ, ಕೂರ್ಸಾಕ್ ಬಿಡ್ರ. ಅದೇ
ಅಯ್ಯೋ ಸ್ವಾಮಿ,
ಇವಾಗ ಅರ್ಥ ಆಯ್ತಾ ಯಾಕೆ ಡೋರ್ ಹಾಕೊಂಡಿರ್ತಾರೆ ಅಂದ್ರೆ, ಇಂಥವ್ರು ಹೋಗ್ ನೋಡ್ ಕಲ್ತ್ಕೊಂತಾರೆ, ಕೋರ್ಸ್ಗೆಲ್ಲ ದುಡ್ಡು ಸಿಗಲ್ಲ ಅವ್ರಿಗೆ ಅಂತ.
ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ರೆ ಇದೇನ್ರ ಇದೆ ಅಂದ್ಬಿಟ್ಟು ಕಲ್ತ್ಕೋಬೋದ.
ಇದೇನ್ ಚಪ್ರ ಏನ್ ಚಸ್ಮ ಇದೆ, ಓ ಇದಾ, ಓಕೆ, ಹಾಗೆಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾವೇ.
ಅಯ್ಯಪ್ಪ,
ಜೀಪಲ್ಲಿ ಟ್ರಾವೆಲಿಂಗ್ ತುಂಬಾ ಕಷ್ಟ.
ಅಲ್ಲ ಥೂ, ಕಂಫರ್ಟೇ ಇರಲ್ಲ ಇದ್ರಲ್ಲಿ.
ಹೌದು,
You can seat ಇನ್ನ ಹಿಂದಕ್ಕೆ ಮಾಡ್ಕೋಬಹುದು.
ಅದ್ ಹಿಂದೆ ಮಾಡ್ಕೊಬೋದು.
ಸ್ಪಿತಿ ಎಲ್ಲ ಹೆಂಗ್ ಮಾಡ್ತೀರಾ?
ಏನ್ ಅಲ್ಲಾಡ್ತಾ ಇದೆ, ಹೆಂಗೆ ಕುತ್ಕೊಳ್ಳೋದು? ಅಯ್ಯೋ ಅಪ್ಪ.
ಅಲ್ಲಾಡುತ್ತೆ.
ಅಲ್ಲಿನ ಎಕ್ಸ್ಟ್ರೀಮ್ ರೋಡ್ಸ್ ಅಲ್ಲ ಅಲ್ಲಿ ಸ್ಪಿತಿಯಲ್ಲಿ, ಕರೂಸು ಬೇಡ ಬೇಡ ಬೇಡ.
ಅಲ್ಲೆಲ್ಲ ಹಿಂದೆ ಸೀಟಲ್ಲಿ ಹಾಕೊಂಡು ಹೋಗಕ್ ಆಗಲ್ಲ ಮಚ್ಚ ಯಾರು, ಎರಡೆರಡೆ ಅಷ್ಟೇ.
ಪರವಾಗಿಲ್ಲ, ನಾವ್ ಬರ್ತೀವಿ.
ಹೆಂಗ್ ಬರ್ತೀರಾ?
ಇವರು ಬಿಟ್ಬಿಟ್ಟು ಹೋಗ್ಬಿಡ್ತೀರಿ ಅಂತ.
ಹಿಂಗೆ ಹೆಂಗೆ ಮಲ್ಕೊಂಡ್ ಬರ್ತೀವಿ. ಒಂದ್ ದಿನ ಎಲ್ಲ ನಾನ್ ಮಲ್ಗೋದು, ಒಂದ್ ದಿನ ಎಲ್ಲ ತೇಜು ಮಲ್ಗೋದು.
ಲಗೇಜಿಗೆ ಜಾಗ ಇರಲ್ಲ, ಲಗೇಜಿಗೆ ಹಿಂದೆ ಬೇಕು ಸೀಟು.
ಮೇಲೆಗಡೆ ಹಾಕ್ಸ್ರಿ ದೀಪು.
ನೀವ್ ಹಿಂದೆ ಎರಡು ಆಟೋ ಮಾಡ್ಕೊಂಡ್ ಬರ್ರಿ.
ಏಯ್
ಏ, ನಾವು ಬರ್ತೀವಿ, ಇಲ್ಲಾಂದ್ರೆ ನೀವು ಹೋಗ್ಬಾರ್ದು ಅಷ್ಟೇ.
ದೀಪ್,
ಏನ್ ನೀವು ಮಾತ್ರ 15 ದಿವಸ 20 ದಿವಸ ಹೋಗ್ತೀರಾ ನಮ್ಮನ್ ಬಿಟ್ಬಿಟ್ಟು.
ದೀಪ್ ಮೇಲೆಗಡೆ ಲಗೇಜ್ ಹಾಕ್ಸಕ್ ಮಾಡ್ಸು.
ಬಾಕ್ಸಾ ಅಲ್ಲ, ಚೆನ್ನಾಗಿರಲ್ಲ. ಏನಕ್ಕೆ ಹಿಂದೆ ಸೀಟ್ ಫೋಲ್ಡ್ ಮಾಡ್ಕೊಂಡು? ಅಲ್ಲ, ಫಸ್ಟ್ ಆಫ್ ಆಲ್ ಆ ರೋಡ್ಸ್ ಅಲ್ಲಿ ನೀವು ಹಿಂದೆ ಕೂರಕ್ ಆಗಲ್ಲ, ಎತ್ತೆ ತಾಕ್ತಾ ಇರೋದು.
ಮತ್ತೆ
ಪರವಾಗಿಲ್ಲ, ಎತ್ತಾಕ್ಲಿ, ನಾವ್ ಎತ್ತಾಕ್ಸ್ಕೊಂತೀವಿ, ನಿಂಗ್ ಕರ್ಕೊಂಡು ಹೋಗು.
ಇಂಥವ್ರಿಗೆ ಏನಪ್ಪ చెప్పేది?
ನಾನು ಎಷ್ಟು ಸತಿ ಹೇಳಿದ್ದೀನಿ ನಿಂಗೆ ನಂಗೆ ಸ್ನೋಫಾಲ್ ಇಷ್ಟ ಅಂತ, ಆದ್ರೂ ಬಿಟ್ಟೋಗ್ತೀನಿ ಅಂತೀಯಲ್ಲ ನೀನು, ನೋಡ್ದಾ?
ಹಾ, ಕುಬ್ಜಾಸ್ತಿ.
ನೀವು ಇನ್ನೂ ಸ್ನೋಫಾಲ್ ನೋಡಿಲ್ವಾ ನೀವು?
ಹ್ಮ್.
ನಾನು ಫಸ್ಟ್ ಟೈಮ್ ನಾರ್ತ್ ಈಸ್ಟ್ ಹೋದಾಗೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿ.
ನಾನ್ ಚಿಕ್ಕೋಳಿದ್ದಾಗ
ನಾನು ನೋಡಿಲ್ಲ.
ನಮ್ ಜೊತೆ ಬಂದಿದ್ದಲ್ಲ ಮೋಹನ್, ಅವಾಗ್ಲೇ ಅಂತೆ ಫಸ್ಟ್
ಹೋಗಿದ್ದು.
ಅವಾಗೇ ನಾನು ಫಸ್ಟ್ ಸ್ನೋ ನೋಡಿ.
ಟೈಮ್ ಸ್ನೋಫಾಲ್ ನೋಡಿರೋದು.
ನಾನು ನೋಡಿಲ್ಲ.
ಏಯ್ ಫುಲ್ ಅದು ಪೈಂಟು కదా.
ಏಮ್ ಏಯ್ ಸುಳ್ಸಪ್ಪು ಯಾಡಕ್ ಪೇಂಟ್ನಿ?
ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ಹಿಮಾಲಯಾಸ್ಗೆ ಹೋಗಿದ್ದೆ. ಅವಾಗ ಒಂದ್ ಸ್ವಲ್ಪ ಸ್ನೋಫಾಲ್ ನೋಡಿದ್ದಷ್ಟೇ.
ಬಂತು
ಧರ್ಮಸ್ಥಳ route ma'am.
ಅದೇ
ಮುನ್ನಾರ್, ಮುನ್ನಾರ್.
ಓ, ಧರ್ಮಸ್ಥಳದಲ್ಲಿ ಸ್ನೋಫಾಲ್ ಆಗುತ್ತಾ?
SAKESHPURA ಈ ಕಾಲೇಜ್.
లేదు.
ಏಯ್,
ಏ, నేను ಯಾಡಪ್ಪ ಸ್ನೋಫಾಲ್ ನಿಜಂಗಾನೆ?
ನಾನ್ ಚಿಕ್ಕೋಳಾಗಿದ್ದಾಗ ಒಂದ್ಸತಿ, ಅದು ತುಂಬಾ ಕಮ್ಮಿ, ಮುನ್ನಾರ್ಗ್ ಹೋಗಿದ್ವಿ ಅವತ್ತು.
ಹಾ,
ಅವಾಗ ಹಿಮಾಲಯ, ಮುನ್ನಾರ್.
Fun world snow world paint కదా.
ಅದೆಲ್ಲ ಫೇಕ್ ಸ್ನೋ ಅದು.
ನೋಡ್ದೆ ಜೋ, ನನ್ಗೆ ಇವಾಗ ಕೋಪ ಬರ್ತಾ ಇದೆ ತೇಜು.
ಆರ್ಟಿಫಿಷಿಯಲ್ ಅದು ಲ್ಯಾಬ್ ಗ್ರೌಂಡ್ಸ್, ಲ್ಯಾಬ್ ಗ್ರೌಂಡ್ಸ್.
ಪಾಸ್ಪೋರ್ಟ್ ತೇಜು ಹೊಡಿದೇನು ಸಾ, ಹೊಡೆದಾಕ್ತೀನಿ ಚೆನ್ನಾಗಿ.
ಯಾರದು?
ಅಯ್ಯೋ ಸಾಕು ಜೋ.
ఉంటే ఉంటుంది ఉంటుంది.
ಏముంటుంది?
Off road begins. ಇಲ್ಲೆಲ್ಲ ಹೋಗ್ಬೇಕು ನಾವ್ ಇವಾಗ. ಆರಾಮಾಗಿ ಮನೇಲಿ ಮಲ್ಕೊಂಡಿರೋನ್ ಬಂದ್ಬಿಟ್ಟು ಇಲ್ಲೆಲ್ಲ ಕರ್ಕೊಂಡು ಹೋಗ್ತಾ.
ಎಲ್ಲ ಟನಲ್ ಬಂದವ್ರೆ ಮೋಸ್ಟ್ಲಿ ಜನ.
ಓ ಮೈ ಗಾಡಿ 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 ಒಬ್ಬ
ಹೊಟ್ಟೆ ಎಲ್ಲ ಖಾಲಿ ಇಟ್ಟು ಈ ತರ ಆಡ್ಸಿದ್ರೆ ಅಷ್ಟೇ.
ಓ ವಾಂತಿ ಮೇಲೇನೆ.
ಹಿಂಗೆ ಆಗ್ತದೆ.
ಅಷ್ಟೇ. ಈಗ ಅದಕ್ಕೆ ಹಿಂಗೆ ಕುತ್ಕೊಂಡಿದೀನಿ ವಾಮಿಟ್ಗೆ.
ದೀಪು ವಾಮಿಟಿಗೆ ಬೇರೆ ವರ್ಡ್ ಹೇಳ್ತಾರೆ, ಅದನ್ನ ಹೇಳ್ಬೇಡ ಬೇಬಿ, ನಂಗೆ ಇಷ್ಟ ಆಗಲ್ಲ.
ನಡ್ಕೊಂಡ್ ಬರ್ತಿದ್ದಾರೆ ನೋಡಪ್ಪ, ಎಷ್ಟು ಕಷ್ಟ ಪಡ್ತಾ ಹತ್ತಿಸ್ಕೊ ಹೋಗ್ಲಿ ಜೀಪಲ್ಲಿ.
ಚೆನ್ನಾಗಿರೋ ಹುಡುಗಿ ಅಂದ್ರೆ ಹಚ್ಕೊಂಡ್ಬಿಡ್ತಿಯಲ್ಲ ಬೇಬಿ.
ಹಾ, ಅದೇ ಕಾವ್ಯ ಗೌಡನೋ ಶಿಲ್ಪಾ ಶೆಟ್ಟಿನೋ
ಶಿಲ್ಪಾ ಶೆಟ್ಟಿ, ಅಯ್ಯೋ ಶಿಲ್ಪಾ ಶೆಟ್ಟಿ ಅಂತೆ ನೋಡಪ್ಪ.
ಶಿಲ್ಪಾ ಶೆಟ್ಟಿ ಯಾಕೆ ರೋಡಲ್ಲಿ ನಡ್ಕೊಂಡ್ ಬರ್ತಾಳೆ?
ರಶ್ಮಿಕಾ ಏನೋ ಹೆಸರು ಮಂದಾನೋ ಬಂದಿದ್ದಿದ್ರೆ
ಮಂದನ್ನ.
ರಶ್ಮಿಕಾ ಮಂದಣ್ಣ ಬಂದ್ರೆ
ಹಂಗೆ ನನ್ನ ತೇಜನ ಇಳ್ಸ್ಬಿಟ್ಟು ಹತ್ತಿಸ್ಕೊಂಡ್ಬಿಡ್ತಾ ಇದ್ದಾರಲ್ಲ ನೀವಿಬ್ರು.
ತಗೊಳ್ಳಿ, ನನ್ ಫೋನಲ್ಲಿ ಮಾಡಿ. ಹೊಟ್ಟೆಲ್ಲ ನಿಜ ಗಲ ಗಲ ಅಂತ ಇದೆ.
ಏನ್ ಮಾಡ್ತಾರೆ?
ನಾನ್ ಡ್ರೈವ್ ಮಾಡ್ಲಾ ದೀಪೇಶ್?
ಆ ರೋಡ್ ಹಾಕಿ, ಇವ್ರೇನ್ ಬೇಡ.
ದೀಪೇಶ್, ಇದೊಂದ್ಸತಿ ನನ್ ಡ್ರೈವಿಂಗ್ ಕೊಡು, ಹೆಂಗೋ ನಾನು ಹಿಂಗೆ ಡ್ರೈವ್ ಮಾಡೋದು
ರೋಡೇ ಇಲ್ಲ, ಡ್ರೈವ್ ಮಾಡ್ತಲ್ಲ ಅಂತೆ ಡ್ರೈವ್.
ಅಷ್ಟೇ ಬಿಡು. ಆ ರೋಡಲ್ಲಿ ಹೋಗಿ ನೋಡೋಣ ಏನಿದೆ ಅಂತ.
ಅಲ್ಲೇನಿಲ್ಲ, ನಾವು ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದು. ಅಲ್ಲಿ ಮೇಲೆ ಹೋಗ್ಬಿಟ್ಟು ಯಾರ್ದೋ ತೋಟಕ್ಕೆ ಹೋಗ್ಬಿಟ್ಟಿದೀವಿ.
ಯಾವ್ದ ತೋಟ ಇದೆಯಾ? ನಡಿ ತೋಟಕ್ಕೆ ಹೋಗೋಣ, ಮತ್ತೆ ಮಾವಿನಕಾಯಿ ಕಿತ್ಕೊಂಡ್ ಬರೋಣ.
ಹಾ, ಏನ್ ಕಿತ್ತಾಕಕ್ಕೆ ಏನಿಲ್ಲ ಅಲ್ಲಿ ತೋಟದಲ್ಲಿ.
ಸಾಕ್ ಬಿಡಿ ಮೋಹನ್.
ನೋಡು, ಟ್ರೈನ್ ಸೌಂಡ್ ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಬೇಗ ಬಂದಿರು.
ಟ್ರೈನ್ ನಿಲ್ಸು ಅಲ್ಲೇ.
ಏನ್ ಉಜ್ವಲ ಅನ್ಕೊಂಡ್ಬಿಟ್ಟಿದೀರಾ ನೀವು?
12 ಗಂಟೆ ಆಯ್ತಾ? ಇಲ್ಲ, 11:30 ಅಲ್ಲ. ಇವಾಗ
ನೀವ್ ಹೇಳ್ತಾ ಇದ್ದೀರಾ
ಉಜ್ವಲನೇ
10 ಗಂಟೆಗೆ ಬರೋದು
ಹಿಂಗೆ
ಮಾತು ಕೇಳಲ್ಲ, ಟ್ರೈನ್ ಕೇಳುತ್ತಾ ಅಂತ ಇದ್ದೀರಾ ನೀವು?
ಆಕ್ಚುಲಿ.
ಉಜ್ವಲ ಕೇಳತ್ತದು ಟ್ರೈನು.
ಹ್ಮ್ ಉಜ್ವಲ ಮತ್ತೆ ಕೇಳ್ತಾರ?
ಏ ಇವ್ರೇನು ಜೂ ಮತ್ತೆ ನಮ್ನ ಕರ್ಕೊಂಡ್ ಬರ್ತಾರೆ ಯೂ ಟರ್ನ್ ಮಾಡ್ಕೊಂಡು.
ಬಂದ್ಬಿಡ ಕೇಳಲ್ಲ
ಇನ್ನೇನ್ ಮತ್ತೆ ಲೂಸ್ ತರ
ಹ್ಞೂ ಮಾಮ್, ಹೋಗುತ್ತೆ ಮಾಮ್.
ಮಚ್ಚ.
ನಾನು
ಬ್ರೋ ಬ್ರೋ, ಅಲ್ಲಿ ಹಿಂದೆ ತಾರ್ ಇದೆಯಲ್ಲ, ಅವ್ರಿಗೆ ಬಂದ್ಬಿಡಕ್ ಹೇಳ್ತೀರಾ ಹಿಂದೆ?
ಅವ್ರಿಗೆ ಹೇಳಿ.
ಕೈಯಲ್ಲಿ ಸಿಗ್ನಲ್.
ಹೋಗುತ್ತೆ ಹೋಗುತ್ತೆ ಮಾಮ್.
ನಿಮ್ ವೈಫ್ ಏನ್ ಹೇಳ್ತಾ ಇದ್ರು ಗೊತ್ತಾ?
ಹಾ,
ವಾಟರ್ ಕ್ರಾಸಿಂಗ್ ಅಂದ್ರೆ ನದಿ.
ಇವಳೇ ಮಾಡ್ತಾವಳಲ್ಲ.
ಟ್ರೈನ್ ಟ್ರೈನ್ ಇಟ್ಕೊಂಡು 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 ಕಿರ್ಚಾಡ್ತಾ ಇದ್ದಾಳೆ ತಿಕ್ಲಕ್ಕ.
ಟ್ರೈನ್.
ಫುಲ್ ಕೆಸರಿತ್ತು ನಾವು ಲಾಸ್ಟ್ ಟೈಮ್ ಬಂದಾಗಿಲ್ಲಲ್ಲ.
ಸರಿ, ಅದನ್ನ ಎಷ್ಟ್ ಸತಿ ಹೇಳ್ತೀಯ ಅಪ್ಪ?
ಇನ್ನೂ ಹೊಡೆದವ್ರಲ್ಲ ಯೂಟ.
ನಾನು ಒಂದೇನು
ಏ, ಅಲ್ಲಿ ಇದ್ರಲ್ಲಿ ವಿಡಿಯೋ ಅಲ್ಲಿ ಏನು ಕಾಣಿಸ್ತಿಲ್ಲ ದೀಪೇಶ್.
ಸಕ್ಕದಾಗಿದೆ. ಹಾ, ವಿಡಿಯೋಲಿ ಗೊತ್ತಾಗಲ್ಲ ಮಾಮ್ ಎಷ್ಟು ಸ್ಲ್ಯಾಂಟ್ ಇದೆ ಅಂತ. ನೋಡು,
Oh my God, my God.
Crazy slant ಇದೆ.
ಅವ್ರು ಬರ್ಲಿ ಇರೋ ದೀಪೇಶ್.
ಬಂದ ಬಂದ ಹಿಂದೆನೆ ಅವನೇ.
ನೋಡ್ಕೊಂಡು ನೋಡು ನೋಡು ಜೋರ್ನ.
ನಾನು ನೋಡಿದ್ರೆ ಏನ್ ಇಲ್ಲಿಂದ ಕಿರ್ಚಿ ಇರಕ್ ನೀರು ಇರೋದಿಲ್ಲ.
ಮೈ ಗಾಡ್, ಏನ್ ತೆಗ್ದಿಲ್ಲವ.
ಇದಿರೋ ಹೈಟಿಗೆ ಏನು ತಗಲಲ್ಲ.
ನಿನ್ ತರ ಇಂಜಿ ಫೋನ್.
ಅಲ್ಲ, ಲೆಫ್ಟಲ್ಲಿ ಇರ್ಬೋದು ಮಚ್ಚ, ಅಲ್ಲಿ ಕೆಳಗಡೆ
ಲೆಫ್ಟಲ್ಲಿ ಇರ್ಬೇಕು. ಹೋಗ್ಬೋದು ಮಾಮ್.
ಏ, ಅವ್ರು ಇಳ್ಕೊಂಡೇ ಬರ್ತಾ ಇದಾರಪ್ಪ ಬೈಕರ್ಸು.
ಬರ್ತಾವ್ರೆ. ಅವನ್ನ ಸಿರಿ ಅವ್ರ ಕಾರಲ್ಲಿ ಕೂರ್ಸ್ಬೇಕಂತ ಇದ್ದೀರಾ ನೀವೇನ್ ಇವಾಗ?
ಪಾಪ.
ಮಾಮ್, ರೈಟ್ಗೆ ಹೋಗ್ಬೇಡ, ಕೆಳಗಡೆ ಹೋಗ್ಬಿಡುತ್ತೆ.
ಬಟ್ ಅವ್ರಿಗೇನೋ.
ರೈಟ್ ಹೋಗಲ್ಲ.
ಫುಲ್ ಲೆಫ್ಟ್ ಇರು, ಆದಷ್ಟು ಲೆಫ್ಟ್ ಇರು.
ಓ, ಯುಗಾನು ಕಷ್ಟಪಡ್ತಾವನೆ. ಹೆಂಗಿತ್ತು ಆಫ್ ರೋಡು?
ಸೂಪರ್ ಆಗಿತ್ತು ಸೀರಿಯಸ್ಲಿ.
ಏಯ್, ಹೆಂಗಿತ್ತು ಯುಗ?
ಹೌದು, First time off road.
Super, First time ಬಂದಿರೋದು.
ಭಯ ಆಗ್ಲಿಲ್ವಾ?
ಭಯ ಆಗ್ಲಿಲ್ಲ, ನಮ್ಮ ಭಾವ ಇದ್ರಲ್ಲ ಡಿವಿ.
ಆ ಓ ಓ, ವೆರಿ ಗುಡ್. ನಾನ್ ಹೆಂಗ್ ಬರ್ತಾವನೋ ಪಾಪ, ಅನ್ಕೊಂಡೆ ಬೈಕೊಂಡ್ ಬೈಕೊಂಡ್ ಬರ್ತಾ ಇರ್ತಾನೆ ಅಂತ, ಎಲ್ಲ ಕರ್ಕೊಂಡ್ ಬರ್ತಾವ್ರ
ಇಲ್ಲ ಇಲ್ಲ.
ಇಲ್ಲೇ ನಾವ್ ಇವಾಗ ಅದು ಟ್ರ್ಯಾಕ್ ಇರೋದು.
ಇವ್ರು ಅಂತ. ಹಾ, ಟ್ರ್ಯಾಕಲ್ಲಿ ಮೇಲೆ ಇದೆ. ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬಂದಿರೋದು. ನೀನ್ ಬಂದಿಲ್ವಾ ಇಲ್ಲಿ?
ಇಲ್ಲ ಇಲ್ಲ, ನಾನ್ ಬಂದಿಲ್ಲ.
ಹೌದಾ? ಡಿವಿ ಬಂದಿದ್ದಾನೆ. ಅವ್ರು ಮರ್ತೋಗ್ಬಿಟ್ಟಿದ್ದಾರೆ. ನಿಂತ್ಕೋ ನಿಂತ್ಕೋ, ಅವ್ರು ಹೇಳ್ತಾರೆ 12:30ಗೆ ಬರುತ್ತೆ. ನಿಂತ್ಕೊಂಬೋದು. ಇನ್ನ ಮುಂದೆನೇ ಏನೇನೋ ಇದೆ. ಹಿಂಗೆ ಕೊಟ್ಟಬೇಕಾ ಉಜ್ಜಿ?
ಬೇಡಪ್ಪ ನಂಗೆ.
ಅಲ್ಲಿಂದ ಇಡ್ಸ್ಕೊಳ್ಳೋಣ ಬಾ. ಚೆನ್ನಾಗಿದೆ.
ಏನ್ ಮಾಡ್ತಾ ಇದೀಯ ಇದು? ಇಷ್ಟು ಜನ ಸುಮ್ಮನೆ ನೋಡ್ತಾ ನಿಂತೀಯ ನೀನು. ನೀವು ಹೋಗ್ತಾ ಏನ್ ಕೊಟ್ಟಿರೋದು? ಇಲ್ಲಿ ಕತ್ಲೆ ಸುಮ್ಮನೆ 600 ಮೀಟರ್ ಇದೆ, ಅದು 670 ಮೀಟ್ರು.
ನೀವು ಬಂದಲ್ಲ, ಆ ಜಾಗದಲ್ಲಿ ಕೂಡ ಕತ್ಲೆ ಇದೆ ಅನ್ಸುತ್ತಲ್ಲ.
ಅದೇನ್ ಕಾಣುತ್ತೆ, ಸ್ವಲ್ಪ ಮುಂದೆ ಒಂದು ಬೆಳಕು, ಅಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಹೇಳಿದ್ದು ಸುಮ್ಮನೆ.
ಅಲ್ಲಿ ಮೇಲಿಂದ ಬಂದ್ರೆ ಸೀದಾ ಅಲ್ಲಿ ಹೋಗ್ಬೋದಾ ಬ್ರಿಡ್ಜ್ ಹತ್ರ?
ಅಲ್ಲಿ ಹೋಗುತ್ತೆ, ಆ ಬ್ರಿಡ್ಜ್
ಓಕೆ ಓಕೆ.
ಈ ಪಿಕ್ಚರ್ ಸಕ್ಕತ್ತಾಗಿ ಬರುತ್ತೆ.
ಹತ್ರಕ್ಕೆ ಬರುತ್ತೆ ಗಾಡಿ. ಗಾಡಿ ಬರಕ್ಕೂ ಈಗ ನಡ್ಕೊ ಹೋಗುತ್ತೆ.
ಅವರೆಲ್ಲ ಅಡ್ಡ ಇದ್ದಾರಲ್ಲ.
ಫ್ಲಾಪ್ ನಿನ್ ಪ್ಲಾನ್ ದೀಪೇಶ್, ನಿನ್ ಪ್ಲಾನ್ ಫ್ಲಾಪ್.
ಏನ್ ಫ್ಲಾಪ್? ಇಲ್ಲಿ ನೋಡ್ತಾ ಇದೆಯಲ್ಲ, ಇನ್ನೇನು ದೊಡ್ಡದು ಇರುತ್ತೆ ಅಷ್ಟೇ.
ಹಿಂಗೆ ಅಲ್ಲೂ ಇರೋದು ದೊಡ್ಡದಾಗಿದೆ.
ಇನ್ನ
ಅಲ್ಲಿ ದೊಡ್ಡದೇ ನೋಡ್ಬೇಕಿತ್ತಂತ.
ಅಲ್ಲ, ಹಂಗೆ ಹೋಗುತ್ತೆ, ಬಟ್ ಅದೇ ಮೇಲೆ ಬಿಡಲ್ವಂತೆ, ಇಲ್ಲಿ ಕೆಳಗಡೆ ನೋಡ್ಕೊಂಡು ಹೋಗ್ಬೇಕು.
ನಾವು ವಾಪಸ್ ಬಂದ್ವಲ್ಲ ಮೇಲೆ, ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಆಗಿ ಬ್ರಿಡ್ಜ್ ನೋಡ್ಕೊಂಡು ಬಂದ್ಬಿಡ್ಬೋದು.
ಸಾಕು, ಇಷ್ಟ ಬಿಡು.
ನೋಡ್ರಿ,
ಉಜ್ಜು, ಏನ್ ಮೀ ಬಾದ
ಹಿಂಗೆ ಹೋಗ್ಬೇಕಾದ್ರೆ ಅದೊಂದು ವ್ಯೂ ಪಾಯಿಂಟ್ ನೋಡ್ಕೊಂಡು ಹೋಗ್ಬಿಡೋಣ.
ಉಜ್ಜು?
ಉಜ್ಜುಗ್ ಸೂಪ್ ಖಾಲಿ ಆಗೈತೆ ಈ ವಯಸ್ಸಿಗೆನೆ.
ಏಯ್ ಸುಮ್ಮನೆ ಇರು,
ಏ, ನಂಗೆ ನೀರ್ ಬೇಕನ್ಸ್ತದೆ.
ನೀರ್ ಬೇಕಾ? ಅಲ್ಲೇ ಕೆಳಗಡೆ ಹರಿತಾ ಅಲ್ವಾ, ಟನ್ಗಟ್ಲೆ ನೀರ್ ಹರಿತೈತೆ.
ಅದೇ
ಹೋಗಿ ಕುಡಿ ನೀನು, ಹೋಗಿ ಕುಡ್ಬಿಟ್ಟು ಎತ್ಕೊಂಬ ಬಾಟ್ಲಲ್ಲಿ.
ಹಾ, ನನಗ್ ನೀರ್ ಕುಡಿಬೇಕು ಅನ್ಸ್ತಾ ಇಲ್ಲ.
ಜಂಪ್ ಮಾಡ್ಬಿಟ್ಟು ನೀರ್ ತಗೊಂಬಂದ್ ಕೊಡು, ಕುಡಿತೀನಿ.
ಅಲ್ಲಿ ಕೆಳಗಡೆ ಬಾಟ್ಲಿ ಕೊಂಡಿದ್ಯಾ?
ಏ, ನಂದಲ್ಲ, ಅವ್ರದ್ದು.
ಏಯ್ ನಿಂದಲ್ವಾ ಅದು?
ಕುಡಿ ಮತ್ತೆ.
ಅಯ್ಯಯ್ಯೋ, ನಾನು
ಹೌದಾ?
ಅವ್ರದ್ದು ಕೇಳೋಣ ಇರಿ,
ಅದೆಲ್ಲ ಕಚ್ಬಿಟ್ಬಿಟ್ಟಿರ್ತಾರೆ.
ಸರಿ ನಡೀರಿ ಮತ್ತೆ ಹೋಗೋಣ ಮೇಲೆ.
ಬೇಕು ಅಂದ್ರೆ.
ಬರ್ಲಿ ಇರು, ಟ್ರೈನ್ ನೋಡ್ಕೊಂಡು ಹೋಗೋಣ.
ನೀವು ಟ್ರೈನ್ ನೋಡ್ಬೇಕಾದ್ರೆ ಟ್ರೈನ್ ನೋಡಿಲ್ಲ ಯಾವತ್ತು?
ಮನೆ ಮುಂದೆ ಯಾವಾಗ ಹೋಗುತ್ತೆ.
ಬೇಬಿ ಇವಳು ಹೆಂಗ್ ಬೇಬಿ ಬಿಸಿಲಲ್ಲಿ ಇಷ್ಟು ಬೆಳ್ಳಗಿದ್ದಾಳೆ?
ನಮ್ ಕಾಲೇಜ್ ಹತ್ರ ಬಾ, ಡೈಲಿ ಒಂದೊಂದು ಟ್ರೈನ್ ಹೋಗ್ತಾ ಇರ್ತೈತೆ, ಬಾ ತೋರಿಸ್ತೀನಿ.
ಟ್ರೈನ್ ನೋಡಿದ್ದು, ಅವಳು ಟ್ರೈನು ನೋಡಿಲ್ಲ.
ಏ ಇಲ್ಲ, ನಾವ್ ಇಲ್ಲಿಂದ ನೋಡಿದ್ರೆ ಟ್ರೈನ್ ನೋಡಕ್ಕೆ ಆ ದೊಡ್ಡ ಮಗು ಈ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದೆ.
ಆಯ್ತಾ ಆಯ್ತಾ ಟ್ರೈನ್ ನೋಡಿದ್ದು? ನಡೀರಿ ನಡೀರಿ ನಡೀರಿ.
ಟ್ರೈನ್ ತೋರ್ಸಕ್ಕೆ ತಾತ ಕರ್ಕೊಂಡ್ ಬಂದಿದ್ದಾರೆ ಮೊಮ್ಮಕ್ಕಳನ್ನೆಲ್ಲ.
ನೋಡ್ದ ಇವಾಗ ಟ್ರೈನು?
ನೋಡಿದೆ.
Very good. ನೋಡಿರ್ತೀಯಲ್ಲ ಮುಂಚೆ?
ಫಸ್ಟ್ ನೋಡಿಲ್ಲ, ಇವತ್ತೇ ನೋಡಿ.
ಯಾವತ್ತು ಟ್ರೈನ್ ನೋಡಿಲ್ವಾ?
ಟ್ರೈನ್ ನೋಡಿದ್ದೀನಿ ಈ ಜಾಗದಲ್ಲಿ, ಟನಲ್ ಅಲ್ಲಿ.
ಏಯ್ ನಾವು ಡಿವಿಗೆ ರೇಗಿಸ್ತಾ ಇದ್ವಿ, ನಡಿ ಹೋಗೋಣ ಟ್ರೈನ್ ನೋಡಿಲ್ವಾ ಅಂತ.
ಓ ಓಕೆ.
ಅವ್ರಿಗೇನೋ ಅಲ್ಲಿ ಪಾರಿ.
ನೀರಲ್ಲಿ ಇಳಿಬೋದು ಇಲ್ಲಿ.
ಹಾ ನಡೀರಿ.
ಅದೇ ಫುಲ್ ಎಕ್ಸ್ಟ್ರೀಮ್ ಟೆರೈನ್.
ಸ್ಲೋ ಆಗಿ ಹೋದಾಗ ಹಾಕೊಬೇಕು ಎಕ್ಸ್ಟ್ರೀಮ್ ಟೆರೇನು, ಬಟ್ ಜಾಸ್ತಿ.
ವಾಸನೆ ಬರ್ತಾ ಇದೆ
ಕ್ಲಚ್ ವಾಸನೆ ಬರ್ತಾ ಇತ್ತಲ್ಲ, ಕ್ಲಚ್
ಹ್ಞೂ, ಅವಾಗೆ ನೀನು ಹ್ಞೂ ಅಂದೆಲ್ಲ, ಅದಕ್ಕೆ ಕ್ಲಚ್ ಬರ್ನಾಗಿದೆ.
ನೋಡಿ ಗಾಯ್ಸ್, ತೇಜು ಎಷ್ಟು ಭಯ ಪಡ್ತಾ ಇದ್ದಾಳೆ. ಸುಮ್ನೆ ಆಫ್ ರೋಡಿಂಗ್ ಅಂತ ಗೊತ್ತಿದ್ರು ಬಂದು ಆಕ್ಟಿಂಗ್ ಮಾಡ್ತಾ ಇದ್ದಾಳೆ, ಆ ಉ ಏ ಮಮ್ಮ ಪಪ್ಪ ಅಂತ.
ಅದಕ್ಕೆ ಲೋ ಅಲ್ಲಿ ಕ್ಲಚ್ ರೆವ್ ಕೊಡ್ಬೇಡ ಮಾಮ್, ಬರೀ ಕ್ಲಚ್ ಬಿಡು ಸಾಕು, ಹೋಗ್ತಾ ಇರುತ್ತೆ.
ಏನೋ ವಾಸನೆ ಬರ್ತಾ ಇದೆ.
ಏ ಟೈರ್ ವಾಸನೆ.
ಕ್ಲಚ್ ಬರ್ನ ಇಲ್ಲ, ಕ್ಲಚ್
ಕ್ಲಚ್ ಕ್ಲಚ್ ಕ್ಲಚ್
ಕ್ಲಚ್ ಬರ್ನ್ ಆಯ್ತಂತೆ,
ಏ ಇಲ್ಲ ಇಲ್ಲ, ಏ ಇಲ್ಲ, ಟೈರ್ ವಾಸನೆ ಅದು.
ಟೈರ್ ಅಲ್ಲ ಕ್ಲಚ್.
ಜಾಸ್ತಿ ಎಕ್ಸೈಟರ್ ಕೊಡ್ಬೇಡ ಮಾಮ್, ಅವಾಗೆ ಬರ್ನ್ ಆಗೋದು.
ಏ ಟೈರ್ ವಾಸನೆ ಅದು. ವಾವ್,
ಬರ್ನ್ ಆಯ್ತು ಫುಲ್ಲು.
ಹ್ಞೂ, ಕ್ಲಚ್ ಬರ್ನ್ ಆದ್ರೆ ಪ್ರಾಬ್ಲಮ್ ಆಗುತ್ತೆ.
ನೀನ್ ಆ ಅಂದಾಗ ತೋರಿಸ್ತೀನಿ ಇರು.
ಆಟೋಮೆಟಿಕ್ ಇದ್ರೆ ಅಡ್ವಾಂಟೇಜ್. ಇಲ್ಲೆಲ್ಲ ಹಂಗೆ ಅಲ್ಲ ಮ್ಯಾಮ್ ಕ್ಲಚ್.
ಮಾಮ್ ಆಟೋಮೆಟಿಕ್ ಇದ್ರೆ ಇನ್ನೂ ಡಿಸ್ಅಡ್ವಾಂಟೇಜ್, ನಿಮ್ಗೆ ಕ್ಲಚ್ ಮಾಡ್ಯುಲೇಟ್ ಮಾಡಕ್ ಆಗಲ್ಲ.
ಹೌದಾ? ಲೆಫ್ಟ್ ಎಲ್ಲ ಬಾ.
ಅವಾಗ ಜಾಸ್ತಿ ಕ್ಲಚ್ ಬರ್ನ್ ಆಗುತ್ತೆ. ಆ ತಾರ್ ರಾಕ್ಸ್ ಎಷ್ಟು ಸೌಂಡ್ ಸ್ಮೆಲ್ ಬರ್ತಾ ಇತ್ತು ಗೊತ್ತಾ?
ಹತ್ಸೋದ್ ಇನ್ನ ಕಷ್ಟ ಕಣೋ.
ಹೌದಾ? ಇನ್ನ ಬರ್ನ್ ಆಗುತ್ತಾ?
ಹೌದೌದು,
ಮಾತಾಡ್ತೇಜು ನಿನ್ ಬ್ಲಾಗಲ್ಲಿ ನೀನ್.
ಅಯ್ಯೋ,
ಅಯ್ಯೋ ಅಯ್ಯಯ್ಯೋ ತೇಜು,
ಏನಾಯ್ತು ಮ್ಯಾಮ್? ಅಲ್ಲ, ಅಲ್ಲಿ ಇದಿತ್ತು ಕಲ್ಲು, ಅದಕ್ಕೆ ಮಣ್ಣು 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 ಇದು ಕಲ್ಲು.
ಕಲಿತಾ
ಹೃದಯ ಗಟ್ಟಿ ಮಾಡ್ಕೋ ತೇಜು,
ನನ್ ಗಟ್ಟಿಯಾಗೇ ಇದೆ ನನ್ ಜೊತೆ.
ಗಟ್ಟಿ ಹೃದಯ ಮಾಡ್ಬೇಕು ಟಿವಿ ಜೊತೆ ಬಂದ್ರೆ.
ನಾನು ಬೆಂಗಳೂರೇ.
ನಡಿ ನಡಿ ಸೂಸಪ್ಪ. ಓ ಅಲ್ಲಿ ಯುಗ, ನೆಕ್ಸ್ಟ್ ಟೈಮ್ ನಿಮ್ಮ ಬಾವ ಕರೆದ್ರೆ ಬರ್ತೀಯಾ ನೀನು?
ಎಲ್ಲ ಫುಲ್ ಡ್ರೈವರ್ ಮಾಡ್ಕೊಂಡೋಣ.
ಬರ್ತೀನಿ.
ದೀಪು, ನೆಕ್ಸ್ಟ್ ಟೈಮ್ ನೀನು ಕರೆದ್ರೆ ಬರಲ್ಲ ಅಂತ ಯುಗ.
ಯಾಕವಾಗ
ಕಾಟ ಕೊಟ್ರೆ ಕರ್ಕೊಂಡ್ ಬಂದು ಏನ್ ಮಾಡ್ತಾರೆ?
ಇಷ್ಟು ಕಾಟ ಕೊಟ್ರೆ.
ನಾನೇನೋ ಕಟ ಕೊಟ್ಟೆ ನಿನ್ಗೆ, ನಾನೇನೋ ಮಾಡ್ದೆ?
ಇಲ್ಲ ಇಲ್ಲ, ನನಗಿಷ್ಟನೇ
ಕೊಡ್ತಾ ಇರೋದೇ ಎಲ್ಲ ಫುಲ್ ಕಾಟ ಅವ್ರು. ನಿನ್ನ ಹತ್ರ ಕರೆಕ್ಟಾಗಿ ಹೇಳ್ತಲ್ಲ.
ಅಲ್ಲ, ತಾರಲ್ಲಿ ಪಾಪ ಇವಂದ್ರಲ್ಲಿ PPF ಇಲ್ಲ ತಾನೆ ಯುಗ ನಿಂದು?
ಹಾ, ನಂದಿಲ್ಲ.
ಹಾಂ, ನೆಕ್ಸ್ಟ್ ಟೈಮ್ ಇವ್ರ ಜೊತೆ ಬರೋವಾಗ ಮಾಡಿಸ್ಬಿಡು ಯುಗ.
ಯಾರಾದ್ರೂ ಬನ್ರಿ ಅಪ್ಪ, ನಾನ್ ಬರಲ್ಲ.
ಬರಬೇಡಿ.
ಏ ಟನಲ್ ಕಾಣಿಸ್ತಿದೆ ನೋಡ್ತಿದ್ದು.
ನೋಡಿ ಅಲ್ಲೇ ಹೋಗ್ತಿರೋದು ಟ್ರ್ಯಾಕು ಅಲ್ಲಿ ಲಾಸ್ಟ್ ಅಲ್ಲಿ ನೋಡಿ ಅಲ್ಲಿ.
ಅಲ್ಲೇ ಇದೆ ನೋಡು, ಅಲ್ಲಿದೆ ನೋಡು ಅಲ್ಲಿ ಟ್ರ್ಯಾಕು. ಇಲ್ಲಿ ಅಲ್ಲಿ.
ನಾನು ಏನ್ ತೋರ್ಸಿದ್ರೆ ಅದ್ ತೋರ್ಸ್ಬೇಕಾ ತೇಜು?
ಏಯ್ ಇಲ್ಲಲ್ಲ ಅಲ್ಲಿ.
ಫೈನಲಿ ನೀರು ಸಿಕ್ತು ಅಲ್ಲ ದೀಪು?
ಎಲ್ಲ ನಮ್ಮ ಡಿವಿಯನ್ಸ್ ಅವ್ರ ಬ್ಲೆಸ್ಸಿಂಗ್ಸ್ ಇರೋ ಗಂಟ ನಾನು ಚೆನ್ನಾಗಿರ್ತೀನಿ.
ಎಷ್ಟು ದೊಡ್ಡ ಬಾಟ್ಲ್ ಇದೆ ನೋಡು, ಫುಲ್ ಕುಡಿಬೋದು.
ಮೂರನೇ ತಗೊಂಡಿದ್ದೀವಾಗ. ಹೌದಾ? ಓಹೋ, ನೀವು ಆಫ್ ರೋಡ್ ಮಾಡೋದು ಬೇಕೇ ಬೇಕು ಬಿಡ್ರಿ, ಸುಸ್ತಾಗೋತೀರ.
ಎರಡೆರಡು ಬಾಟ್ಲಿ.
ಮಳೆ ಬಂದು
ಅದೇ ಸೈಕ್ಲೋನ್ ಇತ್ತಲ್ಲ 2ನೇ ತಾರೀಕುವರೆಗೂ ಬಂದ್ಬಿಡ್ಬೇಕಾಯ್ತು ಅವತ್ತು.
ಲಾಸ್ಟ್ ವೀಕೆ ಬಂದ್ಬಿಟ್ಟಿದ್ರೆ ಆಯ್ತು.
ಆಮೇಲೆ ಗವಿ ಬೆಟ್ಟನೂ ನೆಕ್ಸ್ಟ್ ಲೆವೆಲ್ ಇತ್ತು. ನಾನು ಲಾಸ್ಟ್ ವೀಕ್ ಬಂದಿದ್ದೆ, ಸಕ್ಕತ್ತಾಗಿತ್ತು. ಇಲ್ಲಿಗೆ ಈ ವೀಕ್ ಬಂದೆ.
ಇಲ್ಲ, ನಮ್ಗಿದೆ ನೀವು ತಗೊಂಡೋಗಿ.
ನಮ್ಮ ಹತ್ರ ಇದೆ, ಪರವಾಗಿಲ್ಲ ಇಟ್ಕೊಳ್ಳಿ ನೀವು. ಮತ್ತೆ ಇಲ್ಲೆಲ್ಲೂ ಸಿಗಲ್ಲ.
ನಾವು ಎಲ್ಲೆಲ್ಲಿಂದ ಹುಡ್ಕೊಂಬಂದೆ.
ಅದು ಕ್ಲೋಸ್ ಆಗಿರುತ್ತೆ, ಅದು ಓಪನ್ ಇದ್ರೆ ನಿಮ್ಮ ಪುಣ್ಯ, ಓಪನ್ ಇಲ್ಲ ತಗೋಬೋದು.
ಅಲ್ಲ, ಇಲ್ಲಿ ನೀರು ಸಿಗಲ್ವಲ್ಲ ದೀಪು?
ಇಲ್ಲ, ಕುಡಿಯಕ್ಕೆ ನೀರು ಸಿಗುತ್ತೆ ಒಂದು ಜಗ್ಗಿದೆ,
ಅಂಗಡಿಗಳು
ಹಾಂ.
ಬಟ್ ನೀವು ಕುಡಿತೀರ ಇಲ್ಲ ಗೊತ್ತಿಲ್ಲ. ಚೆನ್ನಾಗಿದೆ ಬಟ್ ಅದು.
ನಾಳೆ ಗಂಟ್ಲು ಉಳ್ಕೊಳ್ಳಲ್ಲ ಆಮೇಲೆ.
Sakleshpura ಹೊರಟ್ವಿ ನಾವು. ಅಲ್ಲಿಂದ ಮೈಸೂರು, ನೆಕ್ಸ್ಟ್ ಬ್ಯಾಂಗ್ಳೂರ್. ಮೈಸೂರು ಏನಕ್ಕೆ ಅಂತ ಹೇಳಿದ್ರೆ ಒಂದು 5-6 ಟೈಮ್ಸ್ ಪ್ಲ್ಯಾನ್ ಮಾಡಿದ್ವಿ. ಮೈಸೂರಿಗೆ ಬಂದರೂ ಸಾಪಾ ಬೇಕ್ರಿಗೆ ಹೋಗೋಕ್ಕಾಗಿಲ್ಲ. But this time we didn't want to miss it. But weekend ಆಗಿದ್ದ ಕಾರಣ ಸುಮಾರು ಥಿಂಗ್ಸ್ ಔಟ್ ಆಫ್ ಸ್ಟಾಕ್ ಆಗಿತ್ತು. ಬಟ್ ಸ್ಟಿಲ್ ಇದ್ದಿದ್ನಲ್ಲಿ ಆರ್ಡರ್ ಮಾಡಿದ್ವಿ. It was too good, amazing experience. ನೀವು ಮೈಸೂರವರಾಗಿ ಸಾಪಾಗೆ ಹೋಗಿದ್ರೆ ನಮ್ಗೆ ಹೇಳಿ ನಿಮಗೆ ಯಾವ ಐಟಮ್ ತುಂಬ ಫೇವ್ರೆಟ್ ಸಾಪಾ ಬೇಕ್ರಿನಲ್ಲಿ ಅಂತ.
ತುಂಬಾ ದಿವಸದಿಂದ ಬರ್ಬೇಕು ಅನ್ಕೊಂಡಿದ್ನಲ್ಲ, ಸೊ
ಹೆಂಗಿತ್ತು ನಿಂಗೆ?
It was amazing, seriously ಇಷ್ಟ ಆಯ್ತು.
Seriously ನಂಗೆ
ಪಾಪ ತಾನೇ ನೀನ್ ಕೇಳಿದ್ದು.
This was an old video, ನಾನು ತುಂಬ ಹಿಂದೆ ಕ್ಯಾಪ್ಚರ್ ಮಾಡಿದ್ದು, ಬಟ್ ಇವಾಗ ಆಗ್ತಾ ಇದ್ದೀನಿ. ಡಿನ್ನರ್ನ ಮುಗಿಸ್ಕೊಂಡು ಸ್ಟ್ರೇಟ್ ಟು ಬ್ಯಾಂಗ್ಳೂರ್ ಹೋಗ್ತಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಟಾರಾ, ಬಾಯ್ ಬಾಯ್.